ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ, ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಮಾಡಿದರು ಮಾಡಿದರು ತಮ್ಮ ಹಿತಕ್ಕಲ್ಲದೆ, ಮತ್ತಾರ ಹಿತಕ್ಕಲ್ಲ ನೋಡಯ್ಯ. ನೋಡಿದರು ನೋಡಿದರು ತಮ್ಮ ಹಿತಕ್ಕಲ್ಲದೆ, ಮತ್ತಾರ ಹಿತಕ್ಕಲ್ಲ ನೋಡಯ್ಯ. ತನ್ನ ಬಿಟ್ಟ ಅನ್ಯ ಹಿತವ ನೋಡಿದಡೆ, ಕೂಡಿಕೊಂಬ ನಮ್ಮ ಕಪಿಲ ಸಿದ್ಧ ಮಲ್ಲಯ್ಯನವರ. ಮನುಷ್ಯ ಮೂಲತಃ ಸ್ವಾರ್ಥಿ ಅಂತ ಹೇಳ್ತಾರೆ. ಹಾಗಿದ್ರೆ ಅವನಲ್ಲಿ ಸ್ವಾರ್ಥ ಮಾತ್ರ ಇದೆಯಾ? ಖಂಡಿತ ಇಲ್ಲ. ಸ್ವಾರ್ಥವನ್ನು ಮೀರಿ ಲೋಕ ಕಲ್ಯಾಣಕ್ಕಾಗಿ ತಮ್ಮ ಬದುಕನ್ನೇ ಮೀಸಲಿಟ್ಟಂಥವರು ಬೇಕಾದಷ್ಟು ಜನರಿದ್ದಾರೆ. ಅಂಥವರೇ ಭೂತ, ವರ್ತಮಾನ ಮತ್ತು ಭವಿಷ್ಯತ್ತಿನಲ್ಲಿ ಸಲ್ಲುವಂಥವರು. ಇದಕ್ಕೆ ಸಾಕಷ್ಟು ನಿದರ್ಶನಗಳನ್ನು ಕೊಡ್ಬೋದು. ಬಸವಣ್ಣ ಮತ್ತಿತರ ಶರಣರು ಏನೇ ಮಾಡಿದರೂ ಕೇವಲ ತಮಗಾಗಿ ಮಾಡಿಕೊಂಡವರಲ್ಲ. ಮತ್ತು ಹಾಗಿದ್ರೆ ಬಸವಣ್ಣ ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ ಅಂತ ಯಾಕೆ ಹೇಳಿದ್ದು ಅನ್ನುವಂಥ ಪ್ರಶ್ನೆಯನ್ನು ಯಾರಾದರೂ ಕೇಳಬಹುದು. ಆದರೆ ಆ ವಚನದ ಪೂರ್ಣ ಪಾಠವನ್ನು ಗಮನಿಸಬೇಕು. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ ಅಂತ ಹೇಳ್ತಾನೆ. ನಿಮ್ಮ ನಿಮ್ಮ ತನು ಮನವ ತಿದ್ದಿಕೊಳ್ಳಿ ಅಂತ ಹೇಳಿದ್ದಾರೆ. ತನು ಮನವನ್ನು ತಿದ್ದಿಕೊಳ್ಳದೆ ನೆರೆಮನೆಯ ದುಃಖಕ್ಕೆ ಅಳುವಂಥದ್ದು ಕೇವಲ ಪ್ರದರ್ಶನ ಅನ್ನುವಂಥ ಭಾವ ಬಸವಣ್ಣವರು. ಅದನ್ನೇ ಶಿವಯೋಗಿ ಸಿದ್ದರಾಮೇಶ್ವರರು ಬೇರೊಂದು ರೀತಿಯಲ್ಲಿ ತಮ್ಮ ಈ ವಚನದಲ್ಲಿ ಪ್ರತಿಪಾದನೆ ಮಾಡಿದ್ದಾರೆ. ಅವರ ವಚನ ಲೋಕದ ಜನರ ಬದುಕಿಗೆ ಹಿಡಿದ ಕನ್ನಡಿಯಂತೆ ಇದೆ. ಜನರು ಏನೆಲ್ಲ ಸಾಹಸದ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಇವತ್ತು ಬಡವನಿದ್ದಂಥವನು ಹತ್ತಾರು ವರ್ಷಗಳಲ್ಲೇ ದೊಡ್ಡ ಶ್ರೀಮಂತ ಆಗ್ತಾನೆ, ಕಾರ್ ಕೊಳ್ತಾನೆ, ದೊಡ್ಡ ಮನೆ ಕಟ್ತಾನೆ, ಸಾಕಷ್ಟು ಜಮೀನು ಕೊಳ್ತಾನೆ, ಅಡಿಕೆ, ತೆಂಗು ಇತ್ಯಾದಿ ತೋಟವನ್ನು ಮಾಡ್ತಾನೆ. ಗ್ರಾಮ ಪಂಚಾಯತಿಯಿಂದ ವಿಧಾನಸಭೆಯ ಸದಸ್ಯ, ಮಂತ್ರಿ, ಹೀಗೆ ಏನೇನೋ ಆಗ್ತಾನೆ. ಇದೆಲ್ಲ ಕೇವಲ ತನ್ನ ವ್ಯಕ್ತಿಗತ ಏಳ್ಗಾಗಿಯೇ ಹೊರತು ಸಮಾಜದ ಹಿತಕ್ಕೆ ಅಲ್ಲ. ಹೀಗೆ ಹೇಳುವ ಮೂಲಕ ಸ್ವಾರ್ಥಿಗಳ ಬದುಕಿಗೆ ಕನ್ನಡಿಯನ್ನು ಹಿಡಿದಿದ್ದಾರೆ. ಇವತ್ತಂತೂ ಇದ್ದಕ್ಕಿದ್ದಂತೆ ಶ್ರೀಮಂತರಾಗೋದನ್ನು ಕಾಣ್ತಾ ಇದ್ದೇವೆ. ಕೆಲವರು ನಮ್ಮಲ್ಲಿ ಬಂದು ಬುದ್ಧಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತ ಇದ್ದೇನೆ, ತಮ್ಮ ಆಶೀರ್ವಾದ ಆಗಬೇಕು ಅಂತ ಕೇಳ್ತಾರೆ.
ಅದಕ್ಕೆ ಕೋಟಿ ಕೋಟಿ ಹಣ ಬೇಕಲ್ಲಪ್ಪ ಅಂದರೆ, ಹಣದ ಚಿಂತೆ ಇಲ್ಲ ಬುದ್ಧಿ, ಎಷ್ಟು ಬೇಕಾದರೂ ಖರ್ಚು ಮಾಡ್ತೀನಿ ಅಂತ ಹೇಳ್ತಾರೆ. ಈ ಹಣ ಎಲ್ಲ ಹೇಗೆ ಬಂತು, ಏನು ಉದ್ಯೋಗ ನಿಮ್ಮದು ಅಂದರೆ ರಿಯಲ್ ಎಸ್ಟೇಟ್ ಅಂತ ಹೇಳ್ತಾರೆ. ಅವರು ರಾಜಕೀಯ ಕ್ಷೇತ್ರಕ್ಕೆ ಬರುವಂಥದ್ದು ತಮ್ಮ ಸಂಪತ್ತನ್ನು ಉಳಿಸ್ಕೊಳ್ಳಿಕ್ಕೆ ಮತ್ತು ಹೆಚ್ಚು ಹೆಚ್ಚು ಸಂಪಾದನೆ ಮಾಡಲಿಕ್ಕೆ, ಜೊತೆಗೆ ತಮ್ಮ ಕೀರ್ತಿ ಪತಾಕೆಯನ್ನು ಮೆರಲಿಕ್ಕೆ. ಅದಕ್ಕಾಗಿಯೇ ಸಿದ್ದರಾಮೇಶ್ವರರು ಮಾಡಿದರು ಮಾಡಿದರು ತಮ್ಮ ಹಿತಕ್ಕಲ್ಲದೆ ಮತ್ತಾರ ಹಿತಕ್ಕಲ್ಲ ನೋಡಯ್ಯ ಅಂತ ಅಂಥವ್ರ ಮುಖದ ಮೇಲೆ ಹೊಡೆದ ಹಾಗೆ ಹೇಳಿದ್ದಾರೆ. ಮಾಡಿದರು ಅನ್ನುವಂಥ ಪದವನ್ನು ಒಮ್ಮೆ ಬಳಸದೆ ಮಾಡಿದರು ಮಾಡಿದರು ಅಂತ ಎರಡು ಸಲ ಒತ್ತು ಕೊಟ್ಟು ಹೇಳಿದ್ದಾರೆ. ಈ ಸ್ವಾರ್ಥಿಗಳು ಮತ್ತೆ ಮತ್ತೆ ಮಾಡೋದೆಲ್ಲ ತಮ್ಮ ಹಿತಕ್ಕಾಗಿ ಅನ್ನೋದನ್ನು ಸ್ಪಷ್ಟಪಡಿಸಿದ್ದಾರೆ. ಮುಂದಿನ ಸಾಲುಗಳಲ್ಲಿ ನೋಡಿದರು ನೋಡಿದರು ಅಂತ ಅದಕ್ಕೂ ಅದು ಯಾತಕ್ಕೆ ತಮ್ಮ ಹಿತಕ್ಕಲ್ಲದೆ ಮತ್ತಾರ ಹಿತಕ್ಕಲ್ಲ ಅಂತ ಹೇಳಿದ್ದಾರೆ. ಅವರು ಎಂಥ ಹೋಟೆಲ್ ತೆರೆದಿದ್ದಾರೆ, ಎಲ್ಲೆಲ್ಲಿ ಆಸ್ತಿ ಮಾಡಿದ್ದಾರೆ, ಎಲ್ಲಿ ಸಕ್ಕರೆ ಕಾರ್ಖಾನೆ ತೆರೆದಿದ್ದಾರೆ, ಹೇಗೆ ರೆಸಾರ್ಟ್ ಕಟ್ಟಿದ್ದಾರೆ ಅಂತ ಯೋಚನೆ ಮಾಡಿ ಅಲ್ಲಲ್ಲಿಗೆ ಹೋಗಿ ನೋಡೋದುಂಟು. ಹಾಗೆ ನೋಡುವಂಥ ಉದ್ದೇಶ ತಾನು ಅವುಗಳಿಗಿಂತ ಚೆನ್ನಾಗಿ ಮಾಡಿ ಹೆಚ್ಚು ಸಂಪಾದನೆಯನ್ನು ಗಳಿಸ್ಬೇಕು ಅನ್ನುವಂಥ ದುರುದ್ದೇಶ. ಹಾಗಂತ ಅವುಗಳಿಂದ ಬರುವಂಥ ಆದಾಯವನ್ನು ಸಾರ್ವಜನಿಕರ ಹಿತಕ್ಕೆ ಏನಾದರೂ ಬಳಸ್ತಾರ? ಕೆಲವರು ಸಂಪತ್ತು ನಾಯಿಯ ಮಲೆಯ ಹಾಲಿದ್ದ ಹಾಗೆ, ಅವರು ಯಾರೇ ವಿಪತ್ತಿನಲ್ಲಿದ್ದರೂ ಕೂಡ ಸಹಾಯ ಮಾಡಲ್ಲ. ನಿಮಗಾಗಿ ಆತ ಎಷ್ಟೆಲ್ಲ ತ್ಯಾಗ ಮಾಡಿದಾನೆ, ಈಗ ತೊಂದರೆಯಲ್ಲಿ ಸಿಲ್ಕೊಂಡಿದ್ದಾನೆ, ನೀವಲ್ಲದೆ ಅವನಿಗೆ ಮತ್ತಾರು ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಅಂತ ಕೇಳಿದರೆ ನಾನೇನು ಹಾಗೆ ಮಾಡ್ಲಿಕ್ಕೆ ಹೇಳಿದ್ನಾ ಅಂತ ಕೊಂಕು ನುಡಿತಾರೆ. ಅಂಥ ಸ್ವಾರ್ಥಿಗಳು ಏನೇ ಮಾಡಲಿ ನೋಡಲಿ, ಅಲ್ಲಿ ತಮ್ಮ ಹಿತದೃಷ್ಟಿ ಇದೆಯೇ ಹೊರತು ಇನ್ನೊಬ್ಬರ ಒಳಿತಿನ ದೃಷ್ಟಿ ಕಿಂಚಿತ್ತೂ ಇರೋದಿಲ್ಲ. ಆದರೂ ಅವರು ದೇವಾಲಯವನ್ನು ಸುತ್ತಾರೆ, ಹೋಮಾದಿ ಕ್ರಿಯೆಗಳನ್ನು ಮಾಡ್ತಾರೆ, ಆಡಂಬರದ ಪೂಜೆ ಸಲ್ಲಿಸಿ ದೇವಸ್ಥಾನಕ್ಕೆ ದೊಡ್ಡ ಪ್ರಮಾಣದಲ್ಲಿ ಕಾಣಿಕೆ ನೀಡ್ತಾರೆ. ಅಂಥ ಸ್ವಾರ್ಥಿಗಳಿಗೆ ದೇವರು ಖಂಡಿತ ಒಲಿಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಸ್ಪಷ್ಟ ಅಭಿಪ್ರಾಯ ಶರಣರದ್ದು. ಅದನ್ನೇ ಇಲ್ಲಿ ಸಿದ್ದರಾಮೇಶ್ವರರು ತನ್ನ ಬಿಟ್ಟು ಅನ್ಯಹಿತವ ನೋಡಿದಡೆ ಕೂಡಿಕೊಂಬ ನಮ್ಮ ಕಪಿಲ ಸಿದ್ಧ ಮಲ್ಲಯ್ಯನವರ ಅಂತ ಹೇಳಿ ವಚನದ ಕೊನೆಗೆ ಹೇಳಿರುವಂಥದ್ದು ಗಮನಾರ್ಹ. ಆಡಂಬರದ ಪೂಜೆಗೆ ದೇವರು ಒಲಿಯೋದಿಲ್ಲ, ಬದಲಾಗಿ ಲೋಕದ ಹಿತವೇ ತನ್ನ ಹಿತ ಅಂತ ಭಾವಿಸಿ ಅನ್ಯರ ಒಳಿತಿಗಾಗಿ ತುಡಿಯುವ ದುಡಿಯುವ ಮನಸ್ಸಿದ್ರೆ ಅಂಥವ್ರನ್ನ ದೇವರು ಕೂಡ್ಕೊಳ್ತಾನೆ ಅಂತ ಹೇಳಿದ್ದಾರೆ. ಮನುಷ್ಯ ದೇವರು ಮೆಚ್ಚುವಂಥ ಕಾರ್ಯವನ್ನು ಮಾಡಬೇಕೇ ಹೊರತು ಪ್ರದರ್ಶನಕ್ಕಾಗಿ ಏನನ್ನೂ ಮಾಡಬಾರದು. ಈ ಭಾವ ವಚನದಲ್ಲಿದೆ. ದೇವರು ಮೆಚ್ಚೋದು ಸಕಲ ಜೀವಾತ್ಮರ ಒಳಿತನ್ನು ಬಯಸಿದಾಗ. ಇವತ್ತಿಗೂ ಇತಿಹಾಸದಲ್ಲಿ ಸ್ಮರಣೀಯರಾಗಿ ಬುದ್ಧ, ಬಸವ, ಗಾಂಧಿ ಇಂಥ ಮಹನೀಯರು ಉಳಿದಿದ್ದಾರೆ ಅಂದರೆ ಅವ್ರು ಮಾಡಿದ್ದು ಕೇವಲ ತಮ್ಮ ಹಿತಕ್ಕಲ್ಲ, ನೋಡಿದ್ದು ತಮ್ಮ ಒಳಿತಿಗೆ ಅಲ್ಲ. ಅವ್ರು ಮಾಡಿದ್ದು ನೋಡಿದ್ದು ಎಲ್ಲವೂ ತಮ್ಮ ಸುತ್ತ ಇರುವಂಥವರ ಹಿತಕ್ಕಾಗಿ. ಲೋಕದ ಹಿತದಲ್ಲೇ ತಮ್ಮ ಹಿತವೂ ಅಡಗಿದೆ ಅನ್ನುವಂಥ ಸತ್ಯ ಅವ್ರಿಗೆ ಗೊತ್ತಿತ್ತು. ಅದನ್ನೇ ಸಿದ್ದರಾಮೇಶ್ವರರು ಈ ವಚನದಲ್ಲಿ ಪ್ರತಿಪಾದನೆ ಮಾಡಿದ್ದಾರೆ. ಶರಣರು ಒತ್ತು ಕೊಟ್ಟದ್ದೇ ಗುರುಸೇವೆ, ಲಿಂಗಪೂಜೆ, ಜಂಗಮ ದಾಸೋಹಕ್ಕೆ. ಅಲ್ಲೆಲ್ಲೂ ಅವರು ತಮ್ಮ ಹಿತ ಮುಖ್ಯ ಅಂತ ಹೇಳಿಲ್ಲ. ಶರಣರ ಇಂಥ ವಚನಗಳಿಂದ ಕಲಿಯಬೇಕಾದ ಪಾಠ ಅಂದರೆ ತನ್ನ ಬಿಟ್ಟು ಅನ್ಯ ಹಿತವನ್ನು ಬಯಸುವಂಥದ್ದು. ಅನ್ಯ ಹಿತದಲ್ಲಿ ತನ್ನ ಹಿತವೂ ಅಡಕವಾಗಿದೆ ಅನ್ನುವಂಥ ಸತ್ಯವನ್ನ ಬಸವಣ್ಣವರು ತಮ್ಮ ಮತ್ತೊಂದು ವಚನದಲ್ಲಿ ಅವರ ಸುಖವೆನ್ನ ಸುಖ, ಅವರ ದುಃಖವೆನ್ನ ದುಃಖ ಅಂತ ಹೇಳಿದ್ದಾರೆ.
ಮಾಡಿದರು ಮಾಡಿದರು ತಮ್ಮ ಹಿತಕಲ್ಲದೆ, ಮತ್ತಾರ ಹಿತಕಲ್ಲ ನೋಡಯ್ಯ, ಮತ್ತಾರ ಹಿತಕಲ್ಲ ನೋಡಯ್ಯ. ನೋಡಿದರು ನೋಡಿದರು ತಮ್ಮ ಹಿತಕಲ್ಲದೆ, ಮತ್ತಾರ ಹಿತಕಲ್ಲ ನೋಡಯ್ಯ, ಮತ್ತಾರ ಹಿತಕಲ್ಲ ನೋಡಯ್ಯ. ಮಾಡಿದರು ಮಾಡಿದರು ತಮ್ಮ ಹಿತಕಲ್ಲದೆ, ಮತ್ತಾರ ಹಿತಕಲ್ಲ ನೋಡಯ್ಯ, ಮತ್ತಾರ ಹಿತಕಲ್ಲ ನೋಡಯ್ಯ.
ತಮ್ಮ ಬಿಟ್ ಅನ್ಹಿತವ ನೋಡಿದಡೆ, ತಮ್ಮ ಬಿಟ್ ಅನ್ಹಿತವ ನೋಡಿದಡೆ, ಕೂಡಿಕೊಂಬ ನಮ್ಮ ಕಪಿಲ ಸಿದ್ಧ ಮಲ್ಲಯ್ಯ ಮಲ್ಲಯ್ಯ ಮಲ್ಲಯ್ಯ. ತಮ್ಮ ಬಿಟ್ ಅನ್ಹಿತವ ನೋಡಿದಡೆ, ತಮ್ಮ ಬಿಟ್ ಅನ್ಹಿತವ ನೋಡಿದಡೆ, ಕೂಡಿಕೊಂಬ ನಮ್ಮ ಕಪಿಲ ಸಿದ್ಧ ಮಲ್ಲಯ್ಯ ಮಲ್ಲಯ್ಯ ಮಲ್ಲಯ್ಯ. ಮಾಡಿದರು ಮಾಡಿದರು ತಮ್ಮ ಹಿತಕಲ್ಲದೆ, ಮತ್ತಾರ ಹಿತಕಲ್ಲ ನೋಡಯ್ಯ, ಮತ್ತಾರ ಹಿತಕಲ್ಲ ನೋಡಯ್ಯ. ನೋಡಿದರು ನೋಡಿದರು ತಮ್ಮ ಹಿತಕಲ್ಲದೆ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.